ಗೋಪಾಲ ಪದವಿ ಮುಗಿಸಿ ಒಂದು ಖಾಸಗಿ ಸಂಸ್ಥೆಯಲ್ಲಿ ಗುಮಾಸ್ತನಾಗಿ ಕೆಲಸ ಗಿಟ್ಟಿಸಿದ. ಆದರೆ ಅವನು ಯಾವುದಾದರೊಂದು ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ಮಾಡಬೇಕೆನ್ನುವುದು ಕೇಶವನ ಅಪೇಕ್ಷೆಯಾಗಿತ್ತು. ಈ ಸಂಬಂಧ ಅಣ್ಣ ತಮ್ಮನ ನಡುವೆ ಬಿರುಸಾದ ಮಾತುಕತೆ ನಡೆದಿತ್ತು. ಎಲ್ಲ ಬಿಟ್ಟು ಈ ಸಾಹುಕಾರಿ ಕೆಲಸಕ್ಕೆ ಸೇರಿದ ಗೋಪಾಲ ಅಂದಿದ್ದ ಕೇಶವ. ಸರ್ಕಾರಿ ಆದ್ರೇನು, ಸಾಹುಕಾರಿ ಆದ್ರೇನು, ನನಗೆ ಬೇಕೆನಿಸಿದ ಕಡೆ ಕೆಲಸ ಮಾಡೋಕೆ ನೀನ್ಯಾಕೆ ಅಡ್ಡಿ ಮಾಡ್ತೀಯಾ? ಗೋಪಾಲನ ಪ್ರತ್ಯುತ್ತರ. ಅಲ್ವೋ, ಸರ್ಕಾರಿ ಕೆಲಸದಲ್ಲಿ ಸ್ಥಿರತೆ ಇರುತ್ತದೆ, ಸಾಹುಕಾರಿಯಲ್ಲೇನು? ಯಜಮಾನ ಬೇಡ ಅಂದರೆ ಮುಗೀತು, ಆಮೇಲೆ ನಡು ನೀರಿನಲ್ಲಿ ಕೈ ಬಿಟ್ಟರೆ ನಿನ್ನ ಗತಿಯೇನು? ಹಾಗೇನೂ ಆಗೋಲ್ಲ, ಎಲ್ಲ ನಿನ್ನ ಭ್ರಮೆ ಅಷ್ಟೆ. ಈಗ ಖಾಸಗಿಯಾಗಿ ಎಷ್ಟು ಜನ ಕೆಲಸ ಮಾಡ್ತಾ ಇಲ್ವಾ? ಅವರೆಲ್ಲ ಸುಖವಾಗಿಲ್ವಾ? ಹೆಂಡತಿ ಮಕ್ಕಳನ್ನು ಸಾಕ್ತಾ ಇಲ್ವಾ? ಚೆನ್ನಾಗಿದೆ. ಏನಾಗಿದೆ ಅವರಿಗೆ? ಅವರೆಲ್ಲ ಬೆರಳೆಣಿಕೆಯಷ್ಟು ಜನ. ಸರ್ಕಾರದ ಕೆಲಸ ಅಂದರೆ ಭದ್ರತೆ ಇರುತ್ತದೆ, ಜನ ನಂಬ್ತಾರೆ. ಖಾಸಗಿಯವರನ್ನು ನಂಬೋಕ್ಕಾಗಲ್ಲ. ನಿನ್ನ ಅಭಿಪ್ರಾಯ ಆಗಿರಬಹುದು, ಆದರೆ ನನ್ನ ಯೋಚನೆಯೇ ಬೇರೆ. ನಮಗಿಷ್ಟವಾದ ಕಡೆ ಕೆಲಸ ಮಾಡಬೇಕು, ಆಗಲೇ ನೆಮ್ಮದಿ ಸಿಗೋದು. ಇದು ನಿನ್ನ ಅಂತಿಮ ನಿರ್ಧಾರನಾ? ಹೌದು. ಈ ರೀತಿಯ ವಾಗ್ವಾದ ಆಗಿಂದಾಗ್ಗೆ ನಡೆಯುತ್ತಿತ್ತು. ಅಣ್ಣ ತಮ್ಮನ ನಡುವೆ ಕೇಶವನ ನೀತಿ ಬೋಧಕ ಮಾತುಗಳು ಗೋಪಾಲನಿಗೆ ಇಷ್ಟವಾಗುತ್ತಿರಲಿಲ್ಲ. ಮನೆಗೆ ಹಿರಿಯನೆಂಬ ಗೌರವವನ್ನು ಅವನು ಅಣ್ಣನಿಗೆ ಕೊಡುತ್ತಿರಲಿಲ್ಲ. ದಿನದಿಂದ ದಿನಕ್ಕೆ ಬೆಳೆಯುತ್ತಿರುವ ಈ ಮಾತಿನ ಘರ್ಷಣೆಯನ್ನು ಕೇಳಿ ಕೇಳಿ ಅರುಂಧತಿಗೆ ಸಾಕಾಗಿತ್ತು. ಅವಳು ವಾಸ್ತವವಾಗಿ ಸಹನಾಮಯಿ, ಶಾಂತಿಪ್ರಿಯಳು, ಗಟ್ಟಿಯಾಗಿ ಮಾತನಾಡಲು ಅಂಜುತ್ತಿದ್ದ ಗೃಹಿಣಿ. ಮನೆಯ ಮರ್ಯಾದೆಯೇ ಮುಖ್ಯವೆಂಬ ನೀತಿಯನ್ನು ಅನುಸರಿಸುತ್ತಿದ್ದವಳು. ತಮ್ಮನ ಜೊತೆ ವಾಗ್ವಾದದ ನಂತರ ಕೇಶವ ಹತಾಶನಾಗಿ ಬಿಡುತ್ತಿದ್ದ. ಆ ಸಮಯದಲ್ಲಿ ಅರುಂಧತಿಯ ಮನಸ್ಸು ತುಂಬ ವ್ಯಾಕುಲವಾಗುತ್ತಿತ್ತು. ಆಗ ಅವಳೆನ್ನುತ್ತಿದ್ಲು, ಯಾಕ್ರಿ ಬೇಜಾರಾಯ್ತಾ? ಏನೋ ಬಂದು ನೋಡು ಅರು, ಎಷ್ಟು ಹೇಳಿದ್ರೂ ಗೋಪಾಲ ಹಳೆ ಚಾಳಿನ ಬಿಡ್ತಾ ಇಲ್ಲ. ಈಗ ಅವನು ಸಂಪಾದನೆ ಬೇರೆ ಮಾಡ್ತಾನೆ, ಮೊದಲಿನ ಹಾಗೆ ಮಾತಾಡೋಕೆ ಆಗಲ್ಲ. ಓದ್ತಾ ಇರುವಾಗಲೇ ಎದುರು ವಾದಿಸ್ತಿದ್ದ, ಈಗ ದುಡಿತಿದ್ದಾನೆ, ಕೇಳಬೇಕೇ? ನನಗಂತೂ ದಾರಿಯೇ ಕಾಣಿಸ್ತಾ ಇಲ್ಲ. ಹೌದು ರೀ, ವಯಸ್ಸಾದ ಮೇಲೆ ಬುದ್ಧಿ ಹೇಳೋದು ಕಷ್ಟ, ಹಾಗೆ ದಂಡಿಸೋದಂತೂ ಅಸಾಧ್ಯ. ಒಳ್ಳೆ ಸಂದಿಗ್ಧ ಪರಿಸ್ಥಿತಿ. ಗಂಡ ಹೆಂಡತಿ ನಡುವೆ ಇಂತಹ ಮಾತುಕತೆ ಆಗಾಗ್ಗೆ ನಡೆಯುತ್ತಿತ್ತು. ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಇಬ್ಬರು ಪ್ರಯತ್ನಿಸುತ್ತಿದ್ದರು. ಯಾವ ಪರಿವೇ ಇಲ್ಲದೆ ದಿವಸಗಳು ಓಡುತ್ತಿದ್ದವು. ಮನೆಯ ನಿರ್ವಹಣೆ ಪೂರ್ತಿಯಾಗಿ ಕೇಶವನ ಮೇಲೆ ಬಿದ್ದಿತು. ಅಪ್ಪಿತಪ್ಪಿಯೂ ಗೋಪಾಲ ಸಹಾಯಕ್ಕೆ ಬರ್ತಿರಲಿಲ್ಲ. ಅಷ್ಟೇ ಅಲ್ಲ, ತನಗೆ ಬರುತ್ತಿದ್ದ ಸಂಬಳದಲ್ಲಿ ಒಂದು ರೂಪಾಯಿಯನ್ನಾದರೂ ಅಣ್ಣನಿಗೆ ಕೊಡುವ ಮನಸ್ಸು ಮಾಡುತ್ತಿರಲಿಲ್ಲ ಅವನು. ಕೇಶವ ಕೂಡ ಸ್ವಾಭಿಮಾನಿ. ಎಂತಹ ಕಠಿಣ ಪ್ರಸಂಗ ಬಂದರೂ ಸಹಾಯಕ್ಕಾಗಿ ತಮ್ಮನನ್ನು ಬೇಡುತ್ತಿರಲಿಲ್ಲ.
ಅರುಂಧತಿ ಕೂಡ ಮೂಕ ಪ್ರೇಕ್ಷಕಿಯಾಗಿ ಎಲ್ಲವನ್ನೂ ಗಮನಿಸುತ್ತಿದ್ಲು. ಅವಳು ಮೊದಲೇ ಮಾತನಾಡುವುದು ಕಡಿಮೆ. ಅದರಲ್ಲೂ ಗೋಪಾಲನ ಹತ್ತಿರ ಸಂಭಾಷಣೆಯೇ ಇಲ್ಲ. ಊಟ ತಿಂಡಿಗಳಲ್ಲಿ ಕೇವಲ ಸಾಕು ಬೇಕು ಮಾತ್ರ ಪ್ರಮುಖ ಪಾತ್ರ ವಹಿಸುತ್ತಿತ್ತು. ಗೋಪಾಲ ತನ್ನ ಬಟ್ಟೆಗಳನ್ನು ಅಗಸರವರಿಗೆ ಹಾಕುತ್ತಿದ್ದ. ಇದೊಂದೇ ಅನುಕೂಲ ಅರುಂಧತಿಗೆ. ಉಳಿದಂತೆ ಜೀವನ ಮಾಮೂಲು. ಎಲ್ಲರಂತೆ ಅರುಂಧತಿಗೂ ಮಕ್ಕಳ ಮೇಲೆ ಪ್ರೀತಿಯ ಬಯಕೆ ಇತ್ತು. ಮದುವೆಯಾಗಿ ಐದು ವರ್ಷವಾದರೂ ಸಂತಾನ ಭಾಗ್ಯ ದೊರೆತಿರಲಿಲ್ಲ. ಅವಳಿಗೆ ಈ ವಿಷಯದಲ್ಲಿ ಗಂಡನ ಮುಂದೆ ಎಂದೂ ಬೇಡಿಕೆಯನ್ನಿಟ್ಟಿರಲಿಲ್ಲ. ಅರುಂಧತಿ ಕೇಶವ ಕೂಡ ಹೆಂಡತಿಯಿಂದ ಕೋರಿಕೆಯನ್ನು ನಿರೀಕ್ಷಿಸಿರಲಿಲ್ಲ. ಆದಾಗ್ಯೂ ಅವನ ಮನಸ್ಸಿನಲ್ಲಿ ಒಮ್ಮೊಮ್ಮೆ ಆಸೆ ಚಿಗುರುತ್ತಿತ್ತು, ವಂಶಾಭಿವೃದ್ಧಿಗೆ ಕುಮ್ಮಕ್ಕು ನೀಡುತ್ತಿತ್ತು. ಅಂತಹ ಸಂದರ್ಭಗಳಲ್ಲಿ ಅವನು ಭಾವಪರವಶನಾಗುತ್ತಿದ್ದ. ಮನೆ ಕೆಲಸಗಳಲ್ಲಿ ಬಳಲಿರುವ ಹೆಂಡತಿಗೆ ಸಂತಾನದ ಭಾರವನ್ನು ಕೊಡಲು ಹಿಂದೇಟು ಹಾಕುತ್ತಿದ್ದ. ಆದರೂ ಕೆಲವು ಸಲ ತನ್ನ ತಾಯಿ ಹೇಳುತ್ತಿದ್ದ ಮಾತುಗಳು ಸ್ಮರಣೆಗೆ ಬರುತ್ತಿದ್ದವು. ಹೆಣ್ಣು ಸೂಕ್ತ ವಯಸ್ಸಿನಲ್ಲಿ ತಾಯಿಯಾಗಬೇಕು. ಹೆಚ್ಚು ವಯಸ್ಸಾದ ಮೇಲೆ ಗರ್ಭ ಧರಿಸೋದು ಆಕೆಗೆ ಅಪಾಯ. ಜೊತೆಗೆ ತಂದೆ ತಾಯಿಗಳು ಹಣ್ಣಾದಾಗ ಕೈಗೆ ಬಂದಿರುವ ಮಕ್ಕಳ ಸಹಾಯ ಅನಿವಾರ್ಯವಾಗುತ್ತದೆ. ಈ ಅಭಿಪ್ರಾಯ ಬಂದಾಗ ಕೇಶವ ಮಕ್ಕಳ ಬಗ್ಗೆ ಉತ್ಸಾಹಕನಾಗುತ್ತಿದ್ದ. ಆದರೆ ಅಂತಹ ದಿವಸಗಳಲ್ಲಿ ಅರುಂಧತಿಯ ತಿಂಗಳ ರಜೆಯು ಅಥವಾ ಅವಳ ಅನಾರೋಗ್ಯವು ಅಡ್ಡಿ ಬರುತ್ತಿದ್ದವು. ಐದು ವರ್ಷಗಳ ತನಕ ಇಂತಹ ಸಮಸ್ಯೆಗಳು ಕಾಡುತ್ತಿದ್ದುದು ವಿಧಿಯ ಆಟವಲ್ಲದೆ ಮತ್ತೇನು? ಜೀವನ ಸಾಗುತ್ತಿತ್ತು ಈ ರೀತಿ. ಇತ್ತೀಚೆಗೆ ಗೋಪಾಲ ಒಂದು ದಿನ ಕೇಶವನನ್ನು ಮಾತಿಗೆ ಎಳೆದ. ಒಂದು ವಿಚಾರವನ್ನು ನಿನಗೆ ತಿಳಿಸ್ಬೇಕು. ಹೇಳು, ಅದೇನು ಅಂದ ಕೇಶವ. ನಮ್ಮ ಕಂಪನಿಯವರು ಕೆಲಸಗಾರರಿಗಾಗಿ ಮನೆ ಕಟ್ಟಿಸಿಕೊಡ್ತಿದ್ದಾರೆ. ಎಲ್ಲರಿಗೂ ಸೇರಿಸಿ ಒಂದು ಕಾಲೋನಿ ಮಾಡಿದ್ದಾರೆ. ಸರಿ, ಅದಕ್ಕೇನು? ನನಗೂ ಒಂದು ಮನೆ ಕೊಡ್ತಾರಂತೆ. ಯಾವಾಗ? ಐದಾರು ತಿಂಗಳಾಗಬಹುದು. ಹ್ಞೂ. ಆಮೇಲೆ ನಾನು ಅಲ್ಲಿಗೆ ಹೋಗಬೇಕಾಗತ್ತೆ. ಅಂದರೆ ಕಂಪನಿಯ ಕ್ವಾರ್ಟರ್ಸ್ಗಾ? ಹೌದು, ಈ ವಿಚಾರದಲ್ಲಿ ತೀರ್ಮಾನ ಆಯಿತು. ಇನ್ನೂ ಇಲ್ಲ. ಯಾವಾಗ ಆಗಬಹುದು? ಮುಂದಿನ ತಿಂಗಳು ಕೊನೆಯಲ್ಲಿ. ತೀರ್ಮಾನವಾಗಿ ಮನೆ ಕಟ್ಟಿಸ್ಕೊಟ್ಮೇಲೆ ನೀನು ಅಲ್ಲಿಗೆ ಹೋಗಬೇಕಾಗುತ್ತೆ, ಸರಿ ತಾನೆ? ಹ್ಞೂ. ಈ ವಿಚಾರ ನಿನಗೆ ಮುಂಚಿತವಾಗಿ ತಿಳಿಸ್ಬಿಡೋಣ ಅಂತ ಹೇಳಿದೆ. ಗೋಪಾಲನ ಮಾತುಗಳಿಂದ ಕೇಶವನಿಗೆ ಒಂದು ವಿಷಯ ಸ್ಪಷ್ಟವಾಯಿತು. ತಮ್ಮ ಬೇರೆ ಮನೆಗೆ ಹೋಗೋಕೆ ತಯಾರು ಎಂದು. ಅಣ್ಣನ ಕೈಯಲ್ಲಿ ಅಷ್ಟು ಮಾತನಾಡಿದ ಮೇಲೆ ಗೋಪಾಲ ಅಲ್ಲಿಂದ ಹೊರಟೋದ. ಅದೇ ದಿನ ರಾತ್ರಿ ಏಕಾಂತದಲ್ಲಿ ಕೇಶವ ಮಡದಿಯ ಜೊತೆ ಮಾತಿಗಾರಂಭಿಸಿದ. ಅರು, ಒಂದು ಹೊಸ ಸುದ್ದಿ. ಏನ್ರಿ ಅದು? ನಿನ್ನ ಮೈದುನನಿಗೆ ಸಂಬಂಧಿಸಿದ್ದು. ಯಾವ ವಿಚಾರ? ಅವನಿಗೆ ಬೇರೆ ಮನೆಗೆ ಹೋಗಬೇಕಂತೆ. ಬೇರೆ ಮನೆನಾ? ಯಾವಾಗ?
ಅವನು ಕೆಲಸ ಮಾಡ್ತಿರೋ ಕಂಪನಿಯವರು ಕೆಲಸಗಾರರಿಗೆ ಮನೆ ಕಟ್ಟಿಸ್ಕೊಡ್ತಿದ್ದಾರಂತೆ. ಆ ಮನೆಗಳು ಸಿದ್ಧವಾಗೋಕೆ ಐದಾರು ತಿಂಗಳು ಆಗುತ್ತದಂತೆ. ನಿಮ್ಮ ತಮ್ಮನಿಗೆ ಮನೆನೇ ಸುಪರ್ದಿಗೆ ಯಾವಾಗ ಕೊಡ್ತಾರಂತೆ? ಅದು ಮುಂದಿನ ತಿಂಗಳ ಕೊನೆಯಲ್ಲಿ ತೀರ್ಮಾನವಾಗುತ್ತದೆ ಅಂತ ಹೇಳ್ದ. ಮನೆ ಬಗ್ಗೆ ತೀರ್ಮಾನ ಆಗಬೇಕು, ಜೊತೆಗೆ ಅದು ಸಿದ್ಧವಾಗಬೇಕು. ನನ್ನ ಅಂದಾಜಿನಲ್ಲಿ ಇವಕ್ಕೆಲ್ಲ ಸಮಯ ಹಿಡಿಯುತ್ತೆ. ಎಷ್ಟು ಸಮಯವಾಗಬಹುದು? ಈ ವರ್ಷದ ಕೊನೆ ತನಕ. ಆಮೇಲಾದರೂ ಅವನು ಅಲ್ಲಿಗೆ ಹೋಗಬೇಕಲ್ಲ. ಅದು ಸರಿ, ಈ ವಿಚಾರ ಇರಲಿ. ನೀವು ಇನ್ನೊಂದು ಕರ್ತವ್ಯ ನಿರ್ವಹಿಸಬೇಕು. ಯಾವುದು? ತಮ್ಮನ ಮದುವೆ. ಹ್ಞೂ, ಗೋಪಾಲನ ಮದುವೆನಾ? ಖಂಡಿತವಾಗಿ ಗೋಪಾಲನ ಮದುವೆನೇ. ಅರು, ತಮಾಷೆ ಮಾಡ್ತಿಲ್ಲ ತಾನೇ? ಯಾಕ್ರಿ ತಮಾಷೆ? ಈಗ ಈ ಮನೆಗೆ ನೀವೇ ಹಿರಿಯರು. ತಂದೆ ಸ್ಥಾನದಲ್ಲಿ ನಿಂತು ಗೋಪಾಲನ ಮದುವೆ ಮಾಡಬೇಕು. ಅದೇ ನಿಮ್ಮ ಕರ್ತವ್ಯ. ನಿಜ ನಿಜ, ಅಪ್ಪ ಇದ್ದಿದ್ರೆ ಈ ಕೆಲಸ ಅವರೇ ಮಾಡ್ತಿದ್ರು. ಈಗ ಆ ಜವಾಬ್ದಾರಿ ನನ್ನ ಮೇಲಿದೆ. ಸರಿ ಸರಿ, ನೀನು ಹೆಣ್ಣು ನೋಡು, ನಂತರ ಮುಂದಿನ ಪ್ರಯತ್ನ. ನೀವು ಹುಡುಕಿ ಸರಿಯಾದ ಹೆಣ್ಣನ್ನು, ನಾನು ಪ್ರಯತ್ನ ಮಾಡ್ತೀನಿ. ಒಟ್ಟಿನಲ್ಲಿ ನಿಮ್ಮ ಜವಾಬ್ದಾರಿ ಕಳೆದ್ರೆ ಸಾಕು. ಮದುವೆ ಆದಮೇಲೆ ಗೋಪಾಲ ಹೊಸ ಮನೆಯಲ್ಲಿ ಹೊಸ ಸಂಸಾರ ಹೂಡಲಿ, ಚೆನ್ನಾಗಿ ಅಭಿವೃದ್ಧಿಯಾಗಲಿ. ಅದು ನಿಜ ಅನು, ಈಗಲಿಂದಲೇ ಪ್ರಯತ್ನ ಮಾಡ್ತೀನಿ. ಗಂಡ ಹೆಂಡತಿ ನಡುವೆ ಒಪ್ಪಂದ ಆದಮೇಲೆ ಇಬ್ಬರಲ್ಲೂ ಉಲ್ಲಾಸ ಕಾಣಿಸಿತು. ಈ ಸಂದರ್ಭವನ್ನು ಕೇಶವ ಚೆನ್ನಾಗಿ ಉಪಯೋಗಿಸಿಕೊಂಡ. ತನ್ನ ರಸಿಕತನವನ್ನು ಚೇಷ್ಟೆಗಳಿಂದ ಅರುಂಧತಿ ಗಂಡನನ್ನು ಸ್ವಾಗತಿಸಿದ್ಲು ತುಂಬು ಮನಸ್ಸಿನಿಂದ. ಆ ರಸಮಯ ಪರಿಸ್ಥಿತಿಯಲ್ಲಿ ಕೇಶವ ಹೇಳಿದ, ಅರು, ನಿನಗೆ ಏನು ಬಯಕೆ? ಮೊದಲು ನಿಮ್ಮ ಬಯಕೆ ಹೇಳಿ. ಹ್ಞೂ, ಮೊದಲು ನೀನು ಹೇಳು. ನೀವೇ ಹೇಳ್ರಿ. ನನಗೆ ನಿನ್ನನ್ನು ಇನ್ನೂ ಚೆನ್ನಾಗಿ ನೋಡ್ಕೊಬೇಕು ಅಂತ ಆಸೆ. ಈಗ ನೋಡ್ಕೊತಾ ಇದ್ದೀರಲ್ಲ, ಕಾಲ ಕಾಲಕ್ಕೆ ಊಟ ತಿಂಡಿ ಕೊಡ್ತಾ ಇದ್ದೀರಿ, ಬಟ್ಟೆ ಬರೆ ಕೊಡಿಸ್ತಿದ್ದೀರಿ, ನಗ್ನಗ್ತಾ ಇರ್ತೀನಿ. ಒಬ್ಬ ಗೃಹಿಣಿಗೆ ಇದಕ್ಕಿಂತ ಹೆಚ್ಚೇನು ಬೇಕು? ಇನ್ನೂ ಒಂದಿದೆ ಅರು. ಯಾವುದು? ಅದೇ ಕಂದನ ಬಯಕೆ. ಹೆಣ್ಣು ಪರಿಪೂರ್ಣವಾಗೋ ಬಯಕೆ ಅದು ನಿನಗಿಲ್ವಾ? ಯಾಕೆ ಸುಮ್ಮನಾದೆ? ಗಂಡನ ಬಲವಂತ ಹೆಚ್ಚಾಗಲು ಅರುಂಧತಿ ನಾಚುತ್ತಾ ಅಂದ್ಲು, ನಿಮ್ಮ ಊಹೆ ಸರಿ, ನನಗೂ ತಾಯಿಯಾಗೋ ಬಯಕೆ ಇದೆ. ಅಬ್ಬಾ, ನನಗೀಗ ಸಮಾಧಾನವಾಯಿತು. ನಮ್ಮ ಮದುವೆಯಾಗಿ ಐದು ವರ್ಷವಾದರೂ ನೀನು ತಾಯ್ತನದ ಬಯಕೆ ಇಟ್ಕೊಂಡಿದ್ದೀಯಾ? ಹ್ಞೂ, ದೇವರೇ ನನ್ನ ಮುದ್ದು ಮಡದಿಯ ಬಯಕೆಯನ್ನು ದಯವಿಟ್ಟು ಈಡೇರಿಸಪ್ಪ, ಇದೇ ನನ್ನ ಅನನ್ಯ ಪ್ರಾರ್ಥನೆ ಅನ್ನುತ್ತಾ ಕೇಶವ ತನ್ನ ಬಾಹುವಿನಿಂದ ಬಿಗಿಗೊಳಿಸಿದ. ಬಹಳ ಹೊತ್ತಿನ ತನಕ ದಂಪತಿಗಳಿಗೆ ವಾಸ್ತವ ಪ್ರಪಂಚ ಮರೆತೇ ಹೋಯಿತು. ಪರಸ್ಪರ ಮಾತನಾಡಿದಂತೆ ಕೇಶವ ಹಾಗೂ ಅರುಂಧತಿ ಹೆಣ್ಣು ಹುಡುಕಲು ಪ್ರಾರಂಭಿಸಿದರು. ತನಗೆ ತಿಳಿದ ಆತ್ಮೀಯರ ಹತ್ತಿರ ಕೇಶವನ ಪ್ರಯತ್ನ ಮುಂದುವರಿಯಿತು. ಅದೇ ರೀತಿಯಲ್ಲಿ ಅರುಂಧತಿ ಕೂಡ ತನಗೆ ಪರಿಚಯವಿದ್ದ ಗೆಳತಿಯರ ಹತ್ತಿರ ಅನ್ವೇಷಣೆ ಆರಂಭಿಸಿದ್ಲು.
ತಿಂಗಳುಗಳೇ ಕಳೆದವು. ಕೇಶವ ತನ್ನ ಕಾರ್ಯದಲ್ಲಿ ಸಫಲನಾಗಲಿಲ್ಲ. ಅದರಂತೆ ಅರುಂಧತಿ ಕಡೆಯಿಂದಲೂ ಸೂಕ್ತವಾದ ಹೆಣ್ಣು ದೊರಕಲಿಲ್ಲ. ಕಾಕತಾಳೀಯದಂತೆ ಗೋಪಾಲನ ಕಂಪನಿಯವರು ಕಟ್ಟುತ್ತಿದ್ದ ಮನೆಗಳು ಪೂರ್ಣವಾಗಲು ಮತ್ತೆ ಐದಾರು ತಿಂಗಳು ಬೇಕಾಗುತ್ತೆಯೆಂದು ಹಾಗೂ ನಂತರವೇ ಮನೆಗಳನ್ನು ಕೆಲಸಗಾರರಿಗೆ ಒದಗಿಸಲಾಗುವುದೆಂದು ಕಂಪನಿಯ ಆಡಳಿತ ವರ್ಗ ಪ್ರಕಟಿಸಿತು. ಇದರಿಂದಾಗಿ ಕೆಲಸಗಾರರಲ್ಲಿ ಮೊದಲಿಲ್ಲ ಉತ್ಸಾಹ ಹುಮ್ಮಸ್ಸು ಕಡಿಮೆಯಾಗುತ್ತಾ ಬಂದವು. ಕೇವಲ ಕೆಲಸಗಾರರು ಕಂಪನಿಯನ್ನು ಬಿಟ್ಟು ಬೇರೆ ಬೇರೆ ಕಡೆ ಕೆಲಸ ಹುಡುಕಿಕೊಂಡರು. ಆದರೆ ಗೋಪಾಲ ಮಾತ್ರ ಸ್ಥಿತಪ್ರಜ್ಞನಾಗಿ ಅದೇ ಕಂಪನಿಯಲ್ಲಿ ಗಟ್ಟಿಯಾಗಿ ನಿಂತಿದ್ದ. ಅದಕ್ಕೆ ಮುಖ್ಯ ಕಾರಣ ಅಲ್ಲಿ ಕೆಲಸ ಮಾಡುತ್ತಿದ್ದ ಸುಚಿತ್ರ. ಅವಳು ಸ್ವಾಗತಕಾರಿಣಿಯಾಗಿದ್ಲು. ಅವಳಿಗೆ ತಂದೆ ತಾಯಿ ಇರಲಿಲ್ಲ. ದೂರದ ಸಂಬಂಧಿ ಒಬ್ಬರು ಬೆಳೆಸಿ ವಿದ್ಯಾಭ್ಯಾಸ ಕೊಡಿಸಿದ್ರು. ಪದವಿ ಮುಗಿಸಿಕೊಂಡ ಮೇಲೆ ಕೆಲಸಕ್ಕಾಗಿ ಹಲವಾರು ಕಡೆ ಅರ್ಜಿ ಹಾಕಿದ್ಲು. ಕೊನೆಗೆ ಗೋಪಾಲನಿದ್ದ ಕಂಪನಿಯಲ್ಲಿ ಕೆಲಸ ಸಿಕ್ಕಿತು. ಸುಚಿತ್ರಾಳಿಗಿಂತ ಗೋಪಾಲ ಹೆಚ್ಚು ಸರ್ವಿಸ್ ಮಾಡಿದ್ದ. ಅಲ್ಲದೆ ಕಂಪನಿಯ ಬಗ್ಗೆ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಲು ಸುಚಿತ್ರಾ ಗೋಪಾಲನ ಸಹಾಯವನ್ನು ಕೋರುತ್ತಿದ್ಲು. ಇದರಿಂದ ಅವರಿಬ್ಬರೂ ಹತ್ತಿರವಾಗಲು ಅನುಕೂಲವಾಯಿತು. ಸದ್ಯದಲ್ಲಿ ಸುಚಿತ್ರಾ ಒಬ್ಬಂಟಿಯಾಗಿ ಜೀವನ ನಡೆಸುತ್ತಿದ್ಲು. ಜೊತೆಗೆ ಗೋಪಾಲನ ಹತ್ತಿರ ತನ್ನ ಹಿಂದಿನ ಚರಿತ್ರೆಯನ್ನು ವಿವರಿಸುತ್ತಿದ್ಲು. ಸುಚಿತ್ರಾ ಆಕರ್ಷಕ ಹೆಣ್ಣು, ವಯಸ್ಸು ಇಪ್ಪತ್ತೊಂದು ವರ್ಷ. ಒಮ್ಮೆ ನೋಡಿದವರು ಮತ್ತೊಮ್ಮೆ ನೋಡಬೇಕಾದ ಯುವತಿ. ಗೋಪಾಲನ ಕಾಲೇಜು ಜೀವನದಲ್ಲಿ ಹಣ ಸಹಾಯ ಮಾಡುತ್ತಿದ್ದ ಚೇತನ್ ಪದವಿ ಪರೀಕ್ಷೆಗೆ ಮುಂಚೆಯೇ ಅಪಘಾತದಲ್ಲಿ ತೀರಿಕೊಂಡಿದ್ದ. ಅವನು ಇರುವ ತನಕ ಗೋಪಾಲನಿಗೆ ಸಿಗರೇಟು ಇಸ್ಪೀಟುಗಳ ಪಾಠ ಚೆನ್ನಾಗಿ ಕಲಿತಿದ್ದ. ಪದವಿಯಾದ ಕೂಡಲೇ ಗೋಪಾಲನಿಗೆ ಕೆಲಸ ಸಿಕ್ಕಿದ್ದು ಒಂದು ವಿಧದಲ್ಲಿ ಅವನ ಕೆಟ್ಟ ಚಾಳಿಗಳನ್ನು ಮುಂದುವರೆಸಲು ಬೇಕಾದ ಧನ ಸಹಾಯಕ್ಕೆ ಅನುಕೂಲ ಒದಗಿಸಿತು. ಕೆಟ್ಟ ಚಾಳಿಗಳು, ಕೈಗೆ ಬರುತ್ತಿರುವ ಸಂಬಳ, ಮನೆಯೊಳಗಿನ ಕಟ್ಟುಪಾಡುಗಳನ್ನು ಎದುರಿಸಲಾಗದ ಸ್ಥಿತಿ ಇವುಗಳಿಂದ ಗೋಪಾಲ ಏಕಾಂತತೆಯನ್ನು ಬಯಸುತ್ತಿದ್ದ. ಜೊತೆಗೆ ಸಾಕಷ್ಟು ಸಮಯ ಮನೆಯಿಂದ ಹೊರಗಡೆ ಇರಲು ಆಶಿಸುತ್ತಿದ್ದ. ಇಂತಹ ಒಂಟಿತನಕ್ಕೆ ಹೆಣ್ಣಿನ ನಂಟು ಸೇರಿದ್ರೆ ಮನುಷ್ಯ ಸದಾಚಾರವನ್ನು ಬಿಡುತ್ತಾನೆ. ಗೋಪಾಲನ ಜೀವನದಲ್ಲೂ ಹೀಗೆ. ಒಂಟಿತನದ ಗೋಪಾಲನನ್ನು ಚಂಚಲೆಯಾದ ಸುಚಿತ್ರಾ ಆಕರ್ಷಿಸಿದಳು. ಅವಳೊಡನೆ ಹೆಚ್ಚು ಹೆಚ್ಚು ಮಾತುಕತೆ, ನಗೆ ಚಟಾಕಿಗಳು ಇವುಗಳಿಂದ ತನಗೆ ತಿಳಿಯದಂತೆ ಗೋಪಾಲ ಸುಚಿತ್ರಾಳ ಸ್ನೇಹ ಬಯಸಿದ. ಇಬ್ಬರೂ ವಾರದ ರಜೆಯಲ್ಲಿ ಸುತ್ತಾಡಲು ಆರಂಭಿಸಿದ್ರು. ಹೀಗಾಗಿ ಇಬ್ಬರ ನಡುವೆ ಸ್ನೇಹ ಬಲಿತಿತ್ತು. ಒಂದು ದಿನ ಸುಚಿತ್ರಾ ಕೇಳಿದ್ಲು, ಎಂದಿನ ಆತ್ಮೀಯತೆಯಿಂದ ಇಬ್ಬರ ನಡುವೆ ಇದ್ದ ಏಕವಚನದ ಮೂಲಕ. ಗೋಪಿ, ನಾವಿಬ್ಬರೂ ಯಾಕೆ ಮದುವೆ ಆಗಬಾರ್ದು? ನಿನ್ನ ಕತೆಯಿಂದ ನೀನು ಒಂಟಿ ಅಂತ ಗೊತ್ತಾಯಿತು. ನಾನೂ ಒಂಟಿ. ಇಬ್ಬರೂ ಜೋಡಿಯಾಗಿ ಹೊಸ ಜೀವನ ಆರಂಭಿಸೋಣ. ಹೇಗಿದ್ರೂ ಕಂಪನಿಯ ಕ್ವಾರ್ಟರ್ಸ್ ಸಿಗುತ್ತೆ. ಭಯವೇಕೆ? ನಾವಿಬ್ಬರೂ ದುಡಿತಾ ಇದ್ದೀವಿ, ಆನಂದವಾಗಿರೋಣ. ಏನಂತೀಯ? ಒಳ್ಳೆ ಐಡಿಯಾ. ನಾನು ಅದನ್ನೇ ಯೋಚಿಸ್ತಾ ಇದ್ದೆ. ಎಲ್ಲ ಸರಿ, ಆದರೆ ನಮ್ಮಣ್ಣ?
ಅಣ್ಣನಿಗೆ ಹೇಳಿಬಿಡು, ನಾವು ಮದುವೆ ಮಾಡ್ಕೊತಿದ್ದೀವಿ ಅಂತ. ಅವರು ಒಪ್ಪಿದ್ರೆ ಸರಿ, ಇಲ್ದಿದ್ರೆ ರಿಜಿಸ್ಟರ್ ಮದುವೆ ಮಾಡ್ಕೊಳ್ಳೋಣ. ಈ ವಿಷಯ ಅಣ್ಣನಿಗೆ ಹೇಳೋದು ಹೇಗೆ? ನಿನಗಾಗದಿದ್ದರೆ ನಾನೇ ಬಂದು ಮಾತಾಡಲಾ? ಛೇ ಛೇ, ನನಗೊಂದು ಸ್ವಲ್ಪ ಟೈಮ್ ಕೊಡು ಸುಚಿ. ಆಗಲಿ, ಒಂದು ವಾರದೊಳಗೆ ತಿಳಿಸು. ಅದಕ್ಕಿಂತ ಲೇಟಾದರೆ ನಾನೇ ಮಾತಾಡ್ತೀನಿ ನಿಮ್ಮ ಅಣ್ಣನ ಹತ್ರ. ಹಾಗೆ ಮಾಡಬೇಡ ಸುಚಿ, ನಮ್ಮಣ್ಣ ಒಂಥರ, ಆಮೇಲೆ ಬೇರೇನೋ ಆದೀತು. ನೀನು ಸ್ವಲ್ಪ ತಾಳ್ಮೆಯಿಂದಿರು. ನನ್ನ ಪ್ರಯತ್ನದಲ್ಲಿ ನಂಬಿಕೆ ಇದೆ ತಾನೇ? ಸರಿ ಗೋಪಿ, ನಿನ್ನಿಷ್ಟದಂತೆ ಆಗಲಿ. Thanks Suchi. ಪ್ರೇಮಿಗಳು ಒಬ್ಬರನ್ನೊಬ್ಬರು ಬೀಳ್ಕೊಟ್ರು. ಸುಚಿತ್ರಾಳ ಮನಸ್ಸಿನಲ್ಲಿದ್ದ ನೆಮ್ಮದಿ ಗೋಪಾಲನಲ್ಲಿರಲಿಲ್ಲ. ಅವನಿಗೆ ಅಣ್ಣನ ಹತ್ರ ಹೇಗೆ ಮಾತನಾಡೋದು? ಅವನು ಒಪ್ತಾನೋ ಇಲ್ವೋ? ಹಾಗೆ ಒಂದು ವೇಳೆ ಒಪ್ಪಿಗೆ ಕೊಡದಿದ್ರೆ ಮುಂದೇನು? ಸುಚಿತ್ರಾ ಸುಮ್ಮನಿರ್ತಾಳೆಯೇ? ಈ ರೀತಿಯ ಚಿಂತೆಗಳು ಆವರಿಸಿದವು. ಹಾಗೂ ಹೀಗೂ ಮನೆಗೆ ಬಂದ ಗೋಪಾಲ ಅಲ್ಲಿ ಕೇಶವನನ್ನು ಕಂಡ ಕೂಡಲೇ ಹಾಕಿಕೊಂಡಿದ್ದ ಲೆಕ್ಕಾಚಾರವೆಲ್ಲ ತಲೆಕೆಳಗಾಯಿತು. ಸಾಮಾನ್ಯವಾಗಿ ಅಣ್ಣ ತಮ್ಮ ಊಟವಾದ ಮೇಲೆ ಸ್ವಲ್ಪ ಹೊತ್ತು ಮಾತುಕತೆ ಮಾಡೋದು ಪದ್ಧತಿ. ಆ ಸಮಯದಲ್ಲಿ ಇಬ್ಬರ ಮನಸ್ಸಿನಲ್ಲಿ ಅಭಿಪ್ರಾಯಗಳು ವಿನಿಮಯವಾಗುತ್ತಿದ್ದವು. ಎಂದಿನಂತೆ ಊಟ ಮುಗಿಸಿದ ಮೇಲೆ ಗೋಪಾಲ ಮಾತಿಗೆ ಆರಂಭ ಮಾಡಿದ. ಅಣ್ಣ, ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕು. ಹೇಳು ಗೋಪಾಲ ಅಂದ ಕೇಶವ. ವಿಷಯ ಸ್ವಂತಕ್ಕೆ ಸಂಬಂಧಿಸಿದ್ದು. ನಾವು ಮಾತಾಡೋದು ಸ್ವಂತ ವಿಷಯ ತಾನೇ, ಬೇರೆಯವರ ವಿಚಾರ ನಮಗ್ಯಾಕೆ? ಧೈರ್ಯವಾಗಿ ಹೇಳು. ಅಣ್ಣನಿಂದ ಒಪ್ಪಿಗೆಯನ್ನೇನೋ ಪಡೆದಂತಾಯಿತು. ಆದರೆ ಗೋಪಾಲನಿಗೆ ವಿಷಯ ಹೇಗೆ ಹೇಳಬೇಕೆಂಬುದೇ ಫಜೀತಿಯಲ್ಲಿ ಆರಂಭವಾಯಿತು. ಅಳೆದು ತೂಗಿ ಕೊನೆಗೆ ಹೇಳಿದ, ನಾನು ಮದುವೆ ಮಾಡ್ಕೊಬೇಕು ಅಂತ ಇದ್ದೀನಿ. ಗೋಪಾಲನ ಮಾತನ್ನು ಕೇಳಿ ಕೇಶವನ ಎದೆ ಜಲ್ಲೆಂದಿತು. ತಮ್ಮನಿಂದ ಅಂತಹ ಮಾತನ್ನು ಅವನು ನಿರೀಕ್ಷಿಸಿರಲಿಲ್ಲ. ತಂದೆ ಇದ್ದಿದ್ರೆ ಗೋಪಾಲ ಇಂಥ ಮಾತನ್ನು ಆಡ್ತಿದ್ನಾ ಎನ್ನುವ ಯೋಚನೆಯೂ ಅವನಿಗೆ ಬಂತು. ಅಪ್ಪನಿಲ್ಲದ ಮನೆಗೆ ತಂದೆಯ ಸ್ಥಾನದಲ್ಲಿ ನಿಂತಿರುವಾಗ ಕಿರಿಯನಾದ ಗೋಪಾಲನಿಂದ ಈ ರೀತಿಯ ಮಾತೇಕೆ ಬಂತು? ಪ್ರಾಯಶಃ ಅವನು ಅವಿಭಕ್ತ ಕುಟುಂಬದ ಸದಸ್ಯನಾಗಲು ಇಷ್ಟ ಪಡುತ್ತಿಲ್ವೇನೋ. ಮೊದಲೇ ಕೆಟ್ಟ ಚಾಳಿಗಳನ್ನು ಅಂಟಿಸಿಕೊಂಡಿದ್ದಾನೆ. ಇನ್ನು ಬೇರೆ ಸಂಸಾರ ಹೂಡಿಕೊಳ್ಳಲು ಇಷ್ಟಪಡುತ್ತಿದ್ದಾನೇನೋ. ಆದರೆ ಇದನ್ನು ಅಂದರೆ ವಿಭಜನೆಯನ್ನು ತಡೆಗಟ್ಟಲು ಅಶಕ್ತನೆನಿಸಿತು ಕೇಶವನಿಗೆ. ಹೀಗಾಗಿ ದೀರ್ಘ ಮೌನದ ನಂತರ ಕೇಶವ ಕೇಳಿದ. ಇದೇನೋ ಇದ್ದಕ್ಕಿದ್ದಂತೆ ಹಾಗೆ ಮದುವೆ ಮಾತಾಡ್ತಿದ್ದೀಯಾ? ಹ್ಞೂ, ಈಗ ಸರಿಯಾದ ಸಮಯ. ಹುಡುಗಿ ಯಾರು? ನಿರ್ಲಿಪ್ತತೆಯಿಂದ ಕೇಳಿದ ಕೇಶವ. ನಮ್ಮ ಆಫೀಸ್ನಲ್ಲೇ ಕೆಲಸ ಮಾಡ್ತಿದ್ದಾಳೆ. ಹೆಸರು ಸುಚಿತ್ರ. ಅವಳಿಗೆ ತಂದೆ ತಾಯಿ ಬಂಧು ಬಳಗ ಯಾರೂ ಇಲ್ಲ. ಅವಳು ಒಬ್ಬಂಟಿ. ಹೆಣ್ಣು ನೋಡುವಾಗ ಮನೆತನದ ಬಗ್ಗೆ ತಿಳ್ಕೊಬೇಕು. ಅದೇ ರೀತಿ ಗಂಡು ಹುಡುಕುವಾಗಲೂ ಕೂಡ. ಯಾರೂ ಇಲ್ಲದಿರೋರು ಏನು ಮಾಡಬೇಕು? ಸರಿ, ಹುಡುಗಿ ಹೇಗಿದ್ದಾಳೆ? ಎಷ್ಟು ವರ್ಷ ಸರ್ವೀಸು? ಅವಳ ಫೋಟೋ ತಂದಿದ್ಯಾ?
ಅವಳು ಚೆನ್ನಾಗಿದ್ದಾಳೆ. ನನಗಿಂತ ಒಂದು ವರ್ಷ ಕಡಿಮೆ ಸರ್ವೀಸು ಅಷ್ಟೆ. ಅವಳ ಫೋಟೋ ಕೇಳಲಿಲ್ಲ. ನಾವೆಲ್ಲ ಅವಳನ್ನು ನೋಡಬೇಡ್ವೆ? ಮದುವೆ ಸಮಯದಲ್ಲಿ ನೋಡಿದ್ರೆ ಆಯಿತು. ಹಾಗಾದರೆ ನೀನಾಗಲೇ ತೀರ್ಮಾನ ತಗೊಂಡಿದ್ದಾಗಿದೆ ಮದುವೆ ಬಗ್ಗೆ? ನಾನು ನಿಮ್ಮತ್ತಿಗೆಯ ಪಾತ್ರವೇನೂ ಇಲ್ವೇ? ನೋಡೋ, ನಮಗೆ ಛತ್ರದ ಮದುವೆ ಬೇಡ, ದೇವಸ್ಥಾನದ ಮದುವೆಯೂ ಬೇಡ. ಸರಳವಾಗಿ ರಿಜಿಸ್ಟರ್ ಆಫೀಸ್ನಲ್ಲಿ ಮದುವೆ ಮಾಡ್ಕೊತೀವಿ. ಗೋಪಾಲನ ಮಾತಿಗೆ ಕೇಶವ ತುಂಬ ನೊಂದ್ಕೊಂಡು ಕೇಳಿದ, ಈ ಸಂಪತ್ತಿಗೆ ನಿನ್ನ ಮದುವೆ ವಿಚಾರನ ಯಾಕೆ ನನ್ನ ಹತ್ರ ಹೇಳಿದೆ? ಒಡ ಹುಟ್ಟಿದವನು ಎಂಬ ಕಾರಣಕ್ಕೆ. ಅಂತಹ ಪೂಜ್ಯ ಭಾವನೆ ನಿನ್ನಲ್ಲಿ ಇದೆಯಾ? ಇದಕ್ಕೆ ನಾನು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ಬಿಡು ಆ ಮಾತು. ಅಪ್ಪ ಬದುಕಿದ್ರೆ ನೀನು ಆಗಲೂ ಹೀಗೆ ಮಾಡ್ತಿದ್ಯಾ? ಈಗ ಆ ಸನ್ನಿವೇಶ ಇಲ್ವಲ್ಲ? ಗೋಪಾಲ, ನೀನು ಚೆನ್ನಾಗಿ ಯೋಚನೆ ಮಾಡು. ಈಗಾಗಲೇ ನಿನಗೆ ಕೆಟ್ಟ ಚಾಳಿಗಳು ಪರಿಚಯವಾಗಿವೆ. ಅದು ನನಗೆ ಚೆನ್ನಾಗಿ ಗೊತ್ತು. ಕೆಲಸ ಮಾಡಿ ಸಂಬಳ ತರ್ತಾ ಇದೀಯಾ, ಆಫೀಸಿನ ಹುಡುಗಿನೇ ಒಪ್ಕೊಂಡಿದೀಯಾ, ಮದುವೆ ಮಾಡ್ಕೊಂಡು ಬೇರೆ ಸಂಸಾರ ಮಾಡೋ ಯೋಚನೆ ನಿಂದು. ಭವಿಷ್ಯದ ಬಗ್ಗೆ ಚಿಂತೆ ಮಾಡಿದೀಯಾ? ನನ್ನ ಕಾಲ ಮೇಲೆ ನಾನು ನಿಲ್ಲೋ ಶಕ್ತಿ ನನಗಿದೆ ಅಂದ ಗೋಪಾಲ ಅಲ್ಲಿಂದ ತಡಕ್ಕನೆ ಎದ್ದು ತನ್ನ ರೂಮಿಗೆ ನಡೆದ. ತಮ್ಮನ ವರ್ತನೆಯನ್ನು ಕಂಡು ಕೇಶವನಿಗೆ ತೀವ್ರವಾದ ಸಂಕಟವಾಯಿತು. ಹುಟ್ಟಿನಿಂದ ಅಣ್ಣ ತಮ್ಮ, ಬೆಳೆಯುತ್ತ ದಾಯಾದಿಗಳು ಅನ್ನುವ ಗಾದೆ ನೆನಪಿಗೆ ಬಂತು. ಆಗ ಭಾರವಾದ ಮನಸ್ಸಿನಿಂದ ಕೇಶವನು ಎದ್ದು ತನ್ನ ಹಾಸಿಗೆಯ ಕಡೆ ಹೆಜ್ಜೆ ಹಾಕಿದ. ಹಾಗೆಯೇ ಪಕ್ಕದ ಹಾಸಿಗೆಯ ಕಡೆ ಕಣ್ಣಾಡಿಸಿದ. ಅಲ್ಲಿ ಅರುಂಧತಿ ಸುಖನಿದ್ದೆಯಲ್ಲಿದ್ಲು. ಅವಳನ್ನು ಅಷ್ಟು ಹೊತ್ತಿನಲ್ಲಿ ಎಬ್ಬಿಸುವ ಮನಸ್ಸಾಗಲಿಲ್ಲ ಅವನಿಗೆ. ಹೀಗಾಗಿ ಕೇಶವ ಸದ್ದಿಲ್ಲದೆ ತನ್ನ ಹಾಸಿಗೆಯಲ್ಲಿ ಮಲಗಿಕೊಂಡ. ಆದರೆ ಬಹಳ ಸಮಯದ ತನಕ ಅವನಿಗೆ ನಿದ್ದೆ ಬರಲಿಲ್ಲ. ತುಂಬಿದ ಮನೆ, ವಿಭಾಗವಾದ ದೃಶ್ಯ ಮಾತ್ರ ಅಲ್ಲಿ ಬಂತು. ರಾತ್ರಿ ಬಹಳ ಪ್ರಯಾಸದಿಂದ ಕಳೆದ ಕೇಶವ ಮಾರನೆಯ ದಿನ ಭಾನುವಾರ ಅವನು ಅಪರೂಪಕ್ಕೆ ತಡವಾಗಿ ಎದ್ದ. ಅಷ್ಟು ಹೊತ್ತಿಗಾಗಲೇ ಗೋಪಾಲ ಮನೆಯಿಂದಾಚೆ ಹೋಗಿದ್ದ. ಗಂಡನ ಸೋಂಬೇರಿತನವನ್ನು ಕಂಡು ಅರುಂಧತಿ ಹಾಸ್ಯ ಮಾಡಿದ್ಲು. ಏನ್ರಿ ಇವತ್ತು ನೀವು ಕುಂಭಕರ್ಣನ ಅಪಾವತಾರ? ನಿನಗೆ ತಮಾಷೆ, ನನಗೆ ಸಂಕಟ. ಸಂಕಟನೇ ಯಾಕೆ? ಏನು ಹೇಳಲಿ, ಎಲ್ಲ ನನ್ನ ಹಣೆ ಬರಹ. ಏನಾಯಿತು ಬಿಡಿಸಿ ಹೇಳಿ. ಯಾವ ಬಾಯಿಂದ ಹೇಳಲಿ? ಎದೆ ಒಡೆಯೋ ವಿಚಾರ ಅದು. ಬೇಗ ಹೇಳಿ, ನಿಮ್ಮ ದಮ್ಮಯ್ಯ. ಕೇಳು. ಕೇಳಿದ ಮೇಲೆ ದೊಡ್ಡ ಲೋಟದ ಹಾಲು ತಂದುಕೊಡು, ಕುಡಿದು ಸುಮ್ಮನಾಗ್ತೀನಿ. ಅದೆಲ್ಲ ಮಾಡೋಣ, ಈಗ ವಿಷಯಕ್ಕೆ ಬನ್ನಿ. ನಿನ್ನ ಮೈದಿನ ಮದುವೆ ಮಾಡ್ಕೊತಾನಂತೆ, ಅಷ್ಟೇ ತಾನೇ? ನಾನೇನು ಅಂತ ಹೆದರಿದ್ದೆ. ಪೂರ್ತಿ ಕೇಳು. ಗೋಪಾಲನ ಆಫೀಸ್ನಲ್ಲಿ ಸುಚಿತ್ರ ಅಂತ ಕೆಲಸ ಮಾಡ್ತಿದ್ದಾಳಂತೆ. ಅವಳು ಒಬ್ಬಂಟಿಯಂತೆ. ಅವಳನ್ನು ಇವನು ರಿಜಿಸ್ಟರ್ ಮದುವೆ ಮಾಡಿಕೊಂಡು ಬೇರೆ ಮನೆ ಮಾಡ್ತಾನಂತೆ. ಅಂದರೆ ನಾವು ಮದುವೆಗಾಗಿ ಹೆಣ್ಣು ಹುಡ್ಕೋದು, ಛತ್ರ ಇತ್ಯಾದಿ ಮಾಡೋದು ಎಲ್ಲ ಅನವಶ್ಯಕ ಅಂತ ಹೇಳಿದ. ಇದನ್ನು ಕೇಳಿ ನನ್ನ ಮನಸ್ಸು ಹೇಗಾಗಿರಬೇಡ ಹೇಳು ಅರು. ಈ ಮನೆಗೆ ಹಿರಿಯವನಾಗಿದ್ದ ನಾನು ಅಪ್ರಯೋಜಕನಾದೆ.
ನಮ್ಮ ಮನೆ ಒಡೀತಾ ಇದೆ. ಅಸಹಾಯಕ ನಾನು. ಗಂಡನ ಮಾತು ಕೇಳಿ ಅರುಂಧತಿಗೆ ಸಿಡಿಲು ಬಡಿದಂತಾಯಿತು. ಕ್ಷಣಕಾಲ ಸವರಿಸಿಕೊಂಡು ಅವಳೆಂದ್ಲು, ಎಂಥ ಕೆಟ್ಟ ಆಲೋಚನೆ ಗೋಪಾಲನದು. ಮಾವನವರು ಇದ್ದಿದ್ರೆ ಇವನು ಹೀಗೆ ಮಾಡ್ತಾ ಇದ್ನಾ? ಈಗ ಈ ಮನೆಗೆ ನೀವು ಹಿರಿಯರು, ಎಲ್ಲ ಕೆಲಸಕ್ಕೂ ನಿಮ್ಮ ಮುಂದಾಳತ್ವ ಬೇಕು. ಅಂಥದ್ರಲ್ಲಿ ನಾನು ಅದನ್ನೇ ಹೇಳ್ದೆ. ಆದರೆ ಅವನು ಅದಕ್ಕೆ ಬೆಲೆ ಕೊಡಲಿಲ್ಲ. ಅವನ ಮೂಗಿನ ನೇರಕ್ಕೆ ಮಾತಾಡ್ತಾನೆ. ಈಗ ನನಗೆ ಬೇಕಾಗಲಿ ಅಥವಾ ಬೇಡವಾಗಲಿ ಗೋಪಾಲ ಮನೆಯಿಂದ ಬೇರೆಯಾಗೋದು ಅನಿವಾರ್ಯವಾದಂತೆ. ಇದೇ ನನ್ನ ಚಿಂತೆ. ಮನೆ ಒಡೆಯೋದನ್ನು ತಪ್ಪಿಸೋಕೆ ಆಗಲಿಲ್ವಲ್ಲ ಅಂತ. ನಿಮ್ಮ ಮಾತು ನಿಜ. ಗೋಪಾಲ ಯಾಕೆ ಹೀಗಾದ? ಮೊದಮೊದಲು ಚೆನ್ನಾಗೇ ಇದ್ದ. ಯಾವಾಗ ಕೆಟ್ಟವರ ಸಹವಾಸವಾಗಿ ಚಾಳಿಗಳು ಅಂಟಿಕೊಂಡ್ವೋ ಆವಾಗಿನಿಂದ ಅವನು ಬದಲಾದ. ಅಪ್ಪ ಅಮ್ಮ ತೀರಿಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪವೇ ಮನೆಯಿಂದ ದೂರವಾಗುತ್ತಾ ಬಂದ. ದುಡಿಮೆ ಪ್ರಾರಂಭ ಮಾಡಿದ ಮೇಲೆ ಪೂರ್ತಿಯಾಗಿ ಹೊಸಬನಾಗ್ಬಿಟ್ಟ. ಈಗ ಹೊಸ ಸಂಸಾರದ ಯೋಚನೆ. ಅಬ್ಬಾ, ಎಷ್ಟೊಂದು ಬದಲಾವಣೆ. ನೆರೆಹೊರೆಯವರು ಆಡ್ಕೊತಾರಲ್ಲ ಅಂತ ನನ್ನ ಅಂತಕಾರು. ರೀ, ಅಷ್ಟು ಯೋಚನೆ ಮಾಡಿದ್ರೆ ಅಷ್ಟೇ. ವಿಧಿ ನಿಯಮನ ತಪ್ಪಿಸೋಕೆ ಆಗುತ್ತಾ ಹೇಳಿ? ಹಾಸಿಗೆ ಬಿಟ್ಟು ಚಿಂತೆಗಳನ್ನು ಬಿಡಿ. ಹೆಂಡತಿಯ ಮಾತಿನಿಂದ ಕೇಶವ ವಾಸ್ತವದ ಕಡೆಗೆ ಗಮನ ಹರಿಸಲು ಯೋಚಿಸಿದ. ಹಾಸಿಗೆಯಿಂದ ಎದ್ದ ಅವನ ಮನಸ್ಸಿಗೆ ತೊಳಲಾಟ ಹಾಗೇ ಇತ್ತು. ಅಣ್ಣನೊಂದಿಗೆ ಮಾತುಕತೆ ಆದ ಮೇಲೆ ಗೋಪಾಲನಿಗೆ ಮೊಂಡು ಧೈರ್ಯ ಬಂದಿತು. ಅವನು ಸುಚಿತ್ರಾಳೊಂದಿಗೆ ಮದುವೆ ಮಾಡಿಕೊಂಡು ಬೇರೆ ಸಂಸಾರ ಹೂಡುವ ನಿರ್ಧಾರಕ್ಕೆ ಬಂದ. ಇದೇ ಅಭಿಪ್ರಾಯದಲ್ಲಿ ಅವನು ಮಾರನೆಯ ದಿನ ಆಫೀಸಿಗೆ ಬಂದ. ವಿಚಾರವನ್ನು ಸುಚಿತ್ರಾಳ ಹತ್ತಿರ ಚರ್ಚಿಸಿ ಮುಂದಿನ ಹೆಜ್ಜೆಯ ಬಗ್ಗೆ ತೀರ್ಮಾನ ಕೈಗೊಳ್ಳಲು ಆಲೋಚಿಸಿದ್ದ. ಆದರೆ ಗೋಪಾಲನ ಆಸೆಗೆ ತಣ್ಣೀರು ಎರಚಿದ್ದಂತೂ ಸುಚಿತ್ರಾ ಆಫೀಸಿಗೆ ಬರಲಿಲ್ಲ. ಅವಳ ಬದಲಿಗೆ ರಜಾ ಚೀಟಿ ಬಂತು. ಅದರಲ್ಲಿ ಹದಿನೈದು ದಿವಸಗಳ ರಜೆಗೆ ಕೋರಿಕೆ ಇತ್ತು. ಪ್ರೇಯಸಿಯ ರಜಾ ಚೀಟಿಯನ್ನು ಕಂಡ ಗೋಪಾಲನಿಗೆ ಆಶ್ಚರ್ಯವಾಯಿತು. ಸುಚಿತ್ರಾ ರಜದ ವಿಷಯವನ್ನು ಗೋಪಾಲನ ಹತ್ತಿರ ತಿಳಿ ತಿಳಿಸಿರಲಿಲ್ಲ. ಈ ಬಗ್ಗೆ ಸುಳಿವನ್ನು ಕೊಟ್ಟಿರಲಿಲ್ಲ. ಇದರಿಂದ ಮನಸ್ಸಿಗೆ ಅನೇಕ ಅನೇಕ ಊಹಾಪೋಹಗಳಿದ್ದವು. ಇತ್ತೀಚಿನ ದಿವಸಗಳಲ್ಲಿ ಗೋಪಾಲ್ ಮತ್ತು ಸುಚಿತ್ರಾ ಪರಸ್ಪರ ಎಲ್ಲ ವಿಷಯಗಳನ್ನು ಚರ್ಚಿಸುತ್ತಿದ್ದರು. ಇದರಿಂದ ಇಬ್ಬರಿಗೂ ಅವರುಗಳ ಮುಂದಿನ ಹೆಜ್ಜೆಯ ಬಗ್ಗೆ ಸಂಪೂರ್ಣ ಮಾಹಿತಿ ದೊರಕಿತ್ತು. ಆದರೆ ಏಕಾಏಕಿ ಸುಚಿತ್ರಾ ಹಾಕಿದ ರಜೆ ಗೋಪಾಲನಿಗೆ ಚಿಂತೆಯನ್ನು ತಂದಿತು. ಆ ದಿನ ಆಫೀಸ್ನಲ್ಲಿ ಅವನು ನಿರಾಳವಾಗಿ ಕೆಲಸ ಮಾಡಲಿಲ್ಲ. ಮನಸ್ಸು ಅನ್ಯಮನಸ್ಕತೆಯಲ್ಲಿತ್ತು. ಹಾಗೂ ಈಗೂ ಸಂಜೆ ಆಗೋದನ್ನೇ ಕಾಯ್ತಿದ್ದ ಗೋಪಾಲ ಆಫೀಸ್ ಮುಗಿದ ಕೂಡಲೇ ಅವನು ಮನೆ ಕಡೆ ಹೆಜ್ಜೆ ಹಾಕುವ ಬದಲು ಸೀದಾ ಸುಚಿತ್ರಾಳ ರೂಮಿನ ಕಡೆ ಹೆಜ್ಜೆ ಹಾಕಿದ. ಆದರೆ ಅವನಿಗೆ ಅಲ್ಲಿ ನಿರಾಸೆ ಮತ್ತು ಆಶ್ಚರ್ಯ ಕಾದಿತ್ತು.
ಸುಚಿತ್ರಾಳ ರೂಮಿಗೆ ಬೀಗ ಹಾಕಲಾಗಿತ್ತು. ಅಕ್ಕಪಕ್ಕದ ಮನೆಯವರನ್ನು ವಿಚಾರಿಸಿದಾಗ ತಿಳಿಯಿತು, ಸುಚಿತ್ರಾ ರೂಮನ್ನು ಖಾಲಿ ಮಾಡಿದ್ದಾಳೆ ಎಂದು. ಈ ವಿಷಯ ಗೊತ್ತಾದಾಗ ಗೋಪಾಲನಿಗೆ ಗಾಬರಿಯಾಯಿತು. ಪ್ರೇಯಸಿ ಎಲ್ಲಿಗೆ ಹೋಗಿರಬೇಕು ಎಂಬ ಚಿಂತೆ ಅವನನ್ನು ಕಾಡತೊಡಗಿತು. ಬಹಳ ಹೊತ್ತು ಆ ಪ್ರದೇಶದಲ್ಲಿ ಸುತ್ತಾಡಿದರೂ ಸುಚಿತ್ರಾಳ ಬಗ್ಗೆ ಯಾವ ಸುಳಿವೂ ಸಿಕ್ಕಲಿಲ್ಲ. ವೃಥಾ ತಿರುಗಾಟದಿಂದ ಬೇಸತ್ತ ಗೋಪಾಲ ಮನೆಗೆ ಹಿಂತಿರುಗಿದ. ಆ ರಾತ್ರಿ ಗೋಪಾಲನಿಗೆ ಊಟ ಸೇರಲಿಲ್ಲ. ಸುಚಿತ್ರಾಳ ಬಗ್ಗೆಯೇ ಚಿಂತಿಸುತ್ತಿರುವಾಗ ಅತ್ತಿಗೆ ಅರುಂಧತಿ ಕೇಳಿದ್ಲು, ಯಾಕೆ ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಹುಷಾರಿಲ್ವಾ? ಹುಷಾರಾಗೇ ಇದ್ದೀನಿ, ಆಫೀಸಿನಲ್ಲಿ ಒಂದು ಪಾರ್ಟಿ ಇತ್ತು, ಅಲ್ಲೇ ಊಟವೂ ಆಯಿತು ಅಂತ ಸುಳ್ಳು ಹೇಳಿದ ಅವನು. ಹೆಚ್ಚಿಗೆ ಮಾತನಾಡದೆ ಅರುಂಧತಿ ಅಡಿಗೆಯನ್ನು ಮುಚ್ಚಿಟ್ಟು ಉಳಿದ ಕೆಲಸದ ಕಡೆ ಗಮನ ಹರಿಸಿದ್ಲು. ಗೋಪಾಲನಿಗೆ ಆ ರಾತ್ರಿ ತುಂಬ ನಿಧಾನವಾದಂತೆ ಕಂಡಿತು. ಮಾಮೂಲಿನ ನಿದ್ದೆ ಬರಲಿಲ್ಲ. ಸುಚಿತ್ರಾಳ ಬಗ್ಗೆಯೇ ಚಿಂತೆ. ಅವಳ ಪ್ರಥಮ ಭೇಟಿ ಆಫೀಸ್ ಕ್ಯಾಂಟೀನ್ನಲ್ಲಿ, ನಂತರ ಪರಿಚಯ, ಆತ್ಮೀಯತೆ ತಿರುಗಿದ್ದು ಪರಸ್ಪರ ಸ್ವಂತ ವಿಚಾರಗಳ ವಿನಿಮಯ, ಹೊರಗಡೆ ಜೊತೆಯಾಗಿ ಸುತ್ತಾಟ, ಆತ್ಮೀಯತೆ ಪ್ರೇಮಕ್ಕೆ ತಿರುಗಿ ಮದುವೆಯ ಆಲೋಚನೆ ಅಣ್ಣನೊಂದಿಗೆ ಚರ್ಚಿಸಿ ಪ್ರೇಯಸಿಗಾಗಿ ಮನೆ ತೊರೆಯಲು ನಿರ್ಧಾರ. ತೀರ್ಮಾನ ತಿಳಿಸಲು ಬಂದಾಗ ಸುಚಿತ್ರಾಳ ಕಣ್ಮರೆ. ಸುಚಿತ್ರಾಳ ಚಿಂತೆಯಲ್ಲೇ ದಿನಗಳು ಕಳೆಯುತ್ತಿದ್ದವು. ಗೋಪಾಲನಿಗೆ ಪ್ರತಿನಿತ್ಯ ಅವನಿಗೆ ಒಂದಿಷ್ಟು ಆಸೆ, ಒಂದಿಷ್ಟು ನಿರೀಕ್ಷೆಗಳ ಸಂಗತಿಗಳಾದವು. ಹದಿನೈದು ದಿವಸ ಮುಗಿಯುವ ಹೊತ್ತಿಗೆ ಆಫೀಸಿಗೆ ಒಂದು ಪುಟ್ಟ ಪತ್ರವನ್ನು ಬರೆದಿದ್ಲು ಸುಚಿತ್ರಾ. ಅದರಲ್ಲಿ ತನ್ನ ರಾಜೀನಾಮೆಯನ್ನು ಕಳುಹಿಸಿದ್ಲು. ಅದನ್ನು ಓದಿದ ಮೇಲೆ ಗೋಪಾಲನಿಗೆ ತುಂಬ ಕೋಪ ಬಂತು ಪ್ರೇಯಸಿಯ ಮೇಲೆ. ಆದರೆ ಅವನೇನೂ ಮಾತನಾಡುವಂತಿರಲಿಲ್ಲ. ಮನಸ್ಸಿನಲ್ಲಿ ಮಾತ್ರ ಸುಚಿತ್ರಾಳ ಮೇಲೆ ಸೇಡು ತೀರಿಸಿಕೊಳ್ಳುವ ಆಲೋಚನೆಯೂ ಬಂತು. ಪ್ರೇಯಸಿಯನ್ನು ಹುಡುಕುವುದೆಲ್ಲಿ? Please subscribe the channel, like and share. Thank you.